ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 2:30, ಮಧ್ಯಾಹ್ನ 2:30 ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋ. ಸುಮಾರು ದಿವಸ ಆಗ್ಬಿಟ್ಟಿತ್ತು ವಿಡಿಯೋ ಸ್ಟಾರ್ಟ್ ಮಾಡಿ, ಬರೀ ಶಾರ್ಟ್ ವೀಡಿಯೋನೇ ಆಗ್ತಾಯಿದೆ. ಇವತ್ತು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತು ನಮ್ಮ ಮನೆಗೆ ಹೊಸ್ದಾಗಿ ಒಂದು ಹಸು ತಂದಿದ್ದೀವಿ. ಗೀರ್ ಹಸು ಅಂತ ಇದ್ರ ಹೆಸರು, ಗೀರ್ ತಳಿ ಅಂತ. ಇದರಿಂದ ಹಾಲು, ತುಪ್ಪ ಎಲ್ಲ ಚೆನ್ನಾಗಿರುತ್ತಂತೆ. ನಾವು ಇದೇ ಮೊದಲು ತಂದಿರೋದು. ನೋಡಿ, ಇದೇ ಮೊದಲು ತಂದಿರೋದು ಫಲ. ನನಗೇನು ಇಷ್ಟ ಆಯಿತು, ಚೆನ್ನಾಗೈತೆ ಹಸು. ಆದರೆ ಒಂದು ಸ್ವಲ್ಪ ಹತ್ರಕ್ಕೆ ಹೋದರೆ ಇದು ಮಾಡ್ತೈತಿ, ಏಯ್ ತಿವಿಯೋಕ್ಕೆ ಬರ್ತದೆ, ಸ್ವಲ್ಪ ಭಯ. ಇವತ್ತಲ್ವ ಫಸ್ಟು, ಒಂದು ವಾರ ಹೋದ್ಮೇಲೆ ಅದು ಸರಿ ಆಯ್ತದೆ. ನೋಡಿ, ನೋಡ್ತೈತೆ, ಚೆನ್ನಾಗೈತೆ ಹಸು ಏನೋ. ಸ್ವಲ್ಪ ನಮ್ಮನ್ನು ಒಕ್ಕೊಳ್ಳೋಕೆ ಒಂದು ಸ್ವಲ್ಪ ದಿವಸ ಬೇಕು. ನೋಡೋಣ, ಈ ಸತಿ ಇದನ್ನು ಸಾಕೋಣ ಅಂತ ತಂದಿದ್ದೀವಿ. ಇದೇ ಫಸ್ಟ್ ತಂದಿದ್ದೀವಿ. ದೇಶೀಯ ತಳಿ ಅಂತಾರೆ ಇದನ್ನು, ನಮ್ಮ ದೇಶೀಯ ತಳಿ ಗೀರ್ ಹಸು ಅಂತಾರೆ. ನಾನು ಫೋನಲ್ಲಿ ನೋಡಿದ್ದೆ ವಿಡಿಯೋದಲ್ಲಿ. ಚೆನ್ನಾಗೈತೆ ಹಸು ಏನೋ, ಆದರೆ ಒಂದು ಸ್ವಲ್ಪ ತಿವಿಯೋದು ಕಲ್ತ್ಬಿಟ್ಟೈತೆ, ತಿವಿತದೆ ಒಂದು ಸ್ವಲ್ಪ. ಒಂದು ವಾರ 15 ದಿವಸ ನಾವೇ ನಮ್ಮ ಮಕನ ನೋಡಿದ್ರೆ ಅದೇ ಸರಿ ಆಯ್ತದೆ. ನಾವೇ ಮೇವು ಹಾಕೋದು, ನಾವೇ ತಿಂಡಿ ತಿನ್ನಿಸೋದು, ನೀರು ಕುಡಿಸೋದು ಎಲ್ಲ ಮಾಡಿದ್ರೆ ಅದೇ ಸರಿ ಆಯ್ತದೆ. ಹತ್ರಕ್ಕೆ ಹೋದರೆ ಸಾಕು, ಸರ್ರ ಅಂತ ಬರ್ತದೆ. ಸ್ವಲ್ಪ ಇವತ್ತು ಫಸ್ಟ್ ಅಲ್ವಾ, ಅದಕ್ಕೆ ಆಮ್ಯಾಕೆ ಒಂದು ಸ್ವಲ್ಪ ಒಪ್ಕೊಳಕ್ಕೆ ಒಪ್ಕೊತದೆ. ಏಯ್, ಮೊನ್ನೆ ದಿವಸ ಒಂದು ವೀಡಿಯೋ ಮಾಡಿದ್ದೆ, 2 ಹಸು ಕೊಡ್ತೀವಿ ಅಂತ. ಕೊಟ್ಟು ಅದನ್ನು ಒಂದು ಕೊಟ್ಟು ಒಂದು ಇಲ್ಲೇ ಐತೆ. ಇನ್ನೂ ಒಂದೆರಡು ತರಬೇಕು ಹಸುನ. ಸದ್ಯಕ್ಕೆ ಇವತ್ತು ಇದನ್ನು ಹಿಡ್ಕೊ ಬಂದವ್ರೆ. ನೋಡಿ ಯಾವ ಥರ ಐತೆ, ಕಣ್ಣತ್ರ ಎಲ್ಲ ಕಪ್ಪು ಕಪ್ಪು, ಕಿವಿ ಮಾತ್ರ ಎಷ್ಟು ಉದ್ದ ಐತೆ ನೋಡಿ. ಕೋಡು, ಕಿವಿ, ಕಣ್ಣು, ಕಣ್ಣು ಕಪ್ಪು ಹತ್ತಂಗೆ ಐತೆ ಕಣ್ಣು ಸುತ್ತ. ಚೆನ್ನಾಗೈತೆ ಹಸು.
ಇನ್ನು 8 ತಿಂಗಳೇನು ಅಂತೆ ಫಲ. ಇನ್ನೂ 1 ತಿಂಗಳು ಕಾಯಬೇಕು, 1 ತಿಂಗಳು ಸಾಕಬೇಕು. ಇರ್ತದ ಇಲ್ಲ ಮುಂದಿನ ಮನೆಗೆ ಹೋಗುತ್ತಾ ನೋಡೋಣ. ಪೂಜೆ ಮಾಡಿ ಒಳಗೆ ಕರ್ಕೊಂಡೆ ಮನೆ ಒಳಗೆ. ನಾವು ಯಾವುದೇ ಹಸು ತಂದರೂ ಪೂಜೆ ಮಾಡಿ ಒಳಗೆ ಕರ್ಕೊಳ್ಳೋದು. ಒಂದೇ ಹಸುನೇ ತರಲಿ, ನಾಟಿ ದನನೇ ತರಲಿ, ಪೂಜೆ ಮಾಡಿ ಮೊದಲು ಆಮೇಲೆ ಒಳಗೆ ಕರ್ಕೊತೀವಿ. ಅಷ್ಟಂಟ ಒಳಗೆ ಕಟ್ಟಲ್ಲ ನಾವು. ನೋಡಿ, ಇದು ವಿಡಿಯೋ ಮಾಡಿದ್ದೆ ಅವತ್ತು ಹಸು ಕೊಡ್ತೀವಿ ಅಂತ. ಇನ್ನೊಂದು ವಿಡಿಯೋ ಮಾಡಿದ್ದೆ, ಅದು ಹೊಂಟೋಯ್ತು, ಹಾಕೊಂಡು ಹೊಂಟೋದ್ರು ಅವತ್ತೇ. ಇದು ಕೊಡ್ತೀವಿ ಅಂತ ಹೇಳಿದ್ದೆ, ಇದು ಕೇಳಿದ್ರು. ಯಾಕೋ ಇದೊಂದು ಸಲ ಮಡಿಕೊಳ್ಳೋಣ, 3 ವರ್ಷ ಆಗೈತೆ ನಮ್ಮ ಮನೆಗೆ ಬಂದಿದ್ದು, ಇದೊಂದು ಸಲ ಮಡಿಕೊಳ್ಳೋಣ ಅಂತ ಆಸೆ ಆಯಿತು, ಅದಕ್ಕೆ ಕೊಟ್ಟಿಲ್ಲ ಇದನ್ನು. 3 ಹಸಿಗಿಂತ ಅದೇ ಹಸು ಲಾಂಗು. ಇನ್ನು 2 ಹಸ ಆಲೇ ಒಂದು ತಿಂಗಳಿಂದನೇ ಕೊಟ್ಬಿಟ್ಟು ತರಬೇಕು. ಮೇವಿರಲಿಲ್ಲ ಅಂತ ಕೊಟ್ಬಿಟ್ಟು ಈಗ ಮೇವು ಐತೆ. ಹುಲ್ಲು ಒಣಹುಲ್ಲು ಇರಲಿಲ್ಲ, ಈಗ ಒಣಹುಲ್ಲು, ಜವಳ ಕಡ್ಡಿ ಎಲ್ಲ ಐತೆ. ಮತ್ತು ನಮ್ಮ ಹಸುಗಳ್ಗೆ ಮೇವು ಏನು ಹಾಕ್ತೀವಿ ಗೊತ್ತಾ? ಬನ್ನಿ ತೋರಿಸ್ತೀನಿ. ಬೇಬಿಕಂದು ವೀಡಿಯೋ ಮಾಡಿದ್ನಲ್ಲ ನೋಡಿ, ಈ ಥರ ಸಿಪ್ಪೆ ಹಾಕ್ತೀವಿ. ಅದ್ರದ್ದು ಬೇಬಿಕನ್ ಬಿಡಿಸಿ ಈ ಥರ ಸಿಪ್ಪೆ ಬರ್ತದಲ್ಲ, ಈ ಥರ ಸಿಪ್ಪೆ ಹಾಕ್ತೀವಿ. ಹಾಲು ಒಂದು ಸ್ವಲ್ಪ ರೇಜ್ ಆಗುತ್ತೆ. ಈ ಥರ ಸಿಪ್ಪೆ ತಿಂದರೆ ಹಾಲು ಚೆನ್ನಾಗಿ ಬರ್ತದೆ ನೋಡಿ. ಈ ಥರ ಸಿಪ್ಪೆ ಬಿಡಿಸಿ ಅವ್ರಿಗೆ ಹಾಕಿ ಇದನ್ನು ನಾವು ಹಸಿಗೆ ಹಾಕ್ತೀವಿ. ಹಾಲು ಮಾಮೂಲಿ ಕೊಡೋದಕ್ಕಿಂತ ಒಂದು 2 ಲೀಟ್ರು ಜಾಸ್ತಿ ಬರ್ತದೆ ಹಾಲು ಇದು ತಿಂದಾಗ. ಜೋಳ ಬಿಡಿಸೋದು, ಇದು ನಾವು ಮಡ್ಕೊಳ್ಳೋದು, ಅದು ಅವ್ರಿಗೆ ಹಾಕೋದು. ಜವಳ ಕಡ್ಡಿ, ಹಸಿಗೆ ಮೇವು. ಇವಾಗ ಮೇವೇನೋ ಮಸ್ತಾಗೈತೆ, ಹಸು ಇಲ್ಲ, ತರಬೇಕು. ಜವಳ ಕಡ್ಡಿ, ಈ ಥರ ಮೇವು, ಒಣಹುಲ್ಲು ಎಲ್ಲ ಐತೆ. ಯಾವ್ದಾದ್ರು ತಿನ್ನಲಿ, ತರಬೇಕು ಹಸ್ಕೊಳ. ಹಾಲು ಕೊಡೋ ಹಸ್ಗಳು ತರಬೇಕು, ಹಾಲು ಕೊಡೋವಿಲ್ಲ.
ಪ್ರೀತಿ.
ನೋಡಿ, ಇದು ಈಗ 6 ತುಂಬಿ 7 ತಿಂಗಳಾಯಿತು. ಇದು ಇನ್ನೊಂದು ತಿಂಗಳು ಹಾಲು ಕರಿಯೋದು ನಿಲ್ಲಿಸ್ಬೇಕು, ಇನ್ನೊಂದು ತಿಂಗಳು ಕರಿಬೇಕು. 7 ತಿಂಗಳೈತೆ, ಇನ್ನೊಂದು ತಿಂಗಳು ಕರಿತೀವಿ ಹಾಲು, ನಿಲ್ಲಿಸ್ಬೇಕು. ಅದಕ್ಕೂ ಇನ್ನೊಂದು ತಿಂಗಳು ಈತದೆ, ಇದು ಇನ್ನೊಂದು ತಿಂಗಳು ಹಾಲು ನಿಲ್ಲಿಸ್ಬೇಕು. ಹಾಲಿಲ್ಲ ಇದರಲ್ಲಿ, ಅಷ್ಟೇ ಹಾಲು. ಇದರಲ್ಲೂ ಹಾಲಿಲ್ಲ. ಅಂದರೆ ಇದು ಈಟು ಕೊಡಿಸಿದ್ರು ನಿಲ್ತಾಯಿಲ್ಲ, ಹಾಲಿಲ್ಲ. ಹಾಲು ಕೊಡೋದು ಒಂದೆರಡು ಹಸು ತರಬೇಕು. ಕೊಟ್ಟಿಗೆ ಖಾಲಿ ಆಗ್ಬಿಟ್ಟದೆ, ತರಬೇಕು.